ಇವತ್ತು BSF ಹುದ್ದೆಯ ನೇಮಕಾತಿ 2025 ಇದರ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಇದಕ್ಕಿಂತ ಮೊದಲು BSF ಇದು ಯಾವ ಥರ ಕಾರ್ಯನಿರ್ವಹಿಸುತ್ತೆ ಅಂತ ಫಸ್ಟು ತಿಳ್ಕೊಳ್ಳೋಣ ಅಲ್ವಾ? ಬನ್ನಿ. BSF ಅಂದರೆ ಗಡಿ ಭದ್ರತಾ ಪಡೆ ಅಂತ. ಭಾರತದ ಗಡಿಗಳನ್ನು ರಕ್ಷಿಸುವುದಕ್ಕೋಸ್ಕರ ಗೃಹ ಸಚಿವಾಲಯದ ಅಡಿಯಲ್ಲಿ ಇದು ಕಾರ್ಯವನ್ನು ನಿರ್ವಹಿಸುತ್ತೆ. 1965ರಲ್ಲಿ ಭಾರತ ಮತ್ತು ಪಾಕಿಸ್ತಾನದ ಯುದ್ಧವಾದ ನಂತರ ಗಡಿ ಭದ್ರತೆಗಾಗಿ BSF ಅಂತ ಒಂದು ಹುದ್ದೆಗಳನ್ನು ಮಾಡಲಾಯಿತು. ಇದರ ಪ್ರಮುಖ ಉದ್ದೇಶ ಏನಂದರೆ ಗಡಿ ಪ್ರದೇಶಗಳಲ್ಲಿ ಭದ್ರತೆಗಳನ್ನು ಒದಗಿಸೋದು. ಆ ಥರ ಅಂದರೆ ಏನಂದರೆ ಗಡಿ ಯಾಚೆಗೇನ ಅಪರಾಧ, ಕಳ್ಳ ಸಾಗಾಣಿಕೆಗಳಂತಹ ಮತ್ತು ಅಕ್ರಮ ಚಟುವಟಿಕೆಗಳು ನಡೆಯೋದಿರೋಂಗೆ ಕಾಯ್ದುಕೊಳ್ಳೋದು ಅಂತ. ಮತ್ತು ಗಡಿ ಪ್ರದೇಶಗಳಲ್ಲಿ ವಾಸಿಸುವ ಜನರಲ್ಲಿ ಭದ್ರತಾ ಭಾವನೆಯನ್ನು ಬೆಳೆಸೋದಕ್ಕೋಸ್ಕರ ಮತ್ತು ಪಾಕಿಸ್ತಾನ, ಬಾಂಗ್ಲಾದೇಶದೊಂದಿಗೆ ಇರುವಂತಹ ಭಾರತದ ರಾಷ್ಟ್ರೀಯ ಗಡಿಗಳನ್ನು ರಕ್ಷಿಸುವುದು ಇದರ ಮುಖ್ಯ ಉದ್ದೇಶ ಆಗಿದೆ. ಇದು BSF ಎಷ್ಟು ಸಿಬ್ಬಂದಿಗಳನ್ನು ಹೊಂದಿದೆ ಅಂದರೆ 2.5 ಲಕ್ಷಗಳಿಗಿಂತನೂ ಹೆಚ್ಚು ಸಿಬ್ಬಂದಿಗಳನ್ನು ಹೊಂದಿ ದೊಡ್ಡ ಗಡಿಯನ್ನು ಕಾವಲು ಮಾಡೋದರಲ್ಲಿ ಗೃಹ ಸಚಿವಾಲಯದ ನಿಯಂತ್ರಣದಲ್ಲಿರುತ್ತದೆ. BSF ಇದು ವಿಶ್ವದ ಅತಿ ದೊಡ್ಡ ಗಡಿ ಕಾವಲು ಪಡೆಗಳಲ್ಲಿ ಒಂದಾಗಿದೆ. ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶದ ಗಡಿಗಳನ್ನು ಕಾಪಾಡುವ ಜವಾಬ್ದಾರಿಯನ್ನು ಹೊತ್ತಿದೆ. ಈಗ ಜಾಬ್ನ ವಿವರ ತಿಳ್ಕೊಂಬರೋಣ. ಹುದ್ದೆ ಹೆಸರು ಹೆಡ್ ಕಾನ್ಸ್ಟೇಬಲ್ನ ನೇಮಕಾತಿ. ಹೆಡ್ ಕಾನ್ಸ್ಟೇಬಲ್ ಹುದ್ದೆ 2025ರಲ್ಲಿ ಇದರ ಅಭಿಯಾನ ಪ್ರಾರಂಭವಾಗಿದೆ. ಹುದ್ದೆಗಳ ಸಂಖ್ಯೆ ಒಟ್ಟು 1121. ಹೆಡ್ ಕಾನ್ಸ್ಟೇಬಲ್ ಹುದ್ದೆ ಅಂದರೆ ರೇಡಿಯೋ ಆಪ್ರೇಟರ್ ಹುದ್ದೆಗಳಿಗೆ 910 ಜನರನ್ನು ನೇಮಕಾತಿ ಮಾಡಬೇಕೆಂದು ತಿಳಿಸಿದೆ. ಮತ್ತು ಹೆಡ್ ಕಾನ್ಸ್ಟೇಬಲ್ ರೇಡಿಯೋ ಮೆಕ್ಯಾನಿಕ್ 211 ಜನರನ್ನು ನೇಮಕ ಮಾಡಬೇಕು ಅಂತ ತಿಳಿಸಿದ್ದಾರೆ. ಶೈಕ್ಷಣಿಕ ಅರ್ಹತೆ: head constable radio operator science ಮತ್ತು ಗಣಿತದೊಂದಿಗೆ 10 ಮತ್ತು 2 ಅಂದರೆ PUC ಪಾಸಾಗಿರಬೇಕು. ಹೆಡ್ ಕಾನ್ಸ್ಟೇಬಲ್ ರೇಡಿಯೋ ಮೆಕ್ಯಾನಿಕ್ಗೆ 10ನೇ ತರಗತಿ ಮತ್ತು ಅದಕ್ಕೆ ಸಂಬಂಧಿಸಿದ ITIನ ಪ್ರಮಾಣ ಪತ್ರವಿರಬೇಕು. ವಯಸ್ಸಿನ ಮಿತಿ ಬಂದು ಸೆಪ್ಟೆಂಬರ್ 23/2025ಕ್ಕೆ ಕನಿಷ್ಠ ವಯಸ್ಸು 18, ಗರಿಷ್ಠ ವಯಸ್ಸು 25. ವೇತನ 25,500 ರುಯಿಂದ 81,100 ರೂಪಾಯಿ. ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಏಳನೇ ವೇತನದ ಆಯೋಗದ ಹಂತ 4ರ ಪ್ರಕಾರ ಆಕರ್ಷಕ ವೇತನ ಪ್ಯಾಕೇಜ್ಗಳು ಸಹ ಸಿಗುತ್ತದೆ. OBC ಮತ್ತು EWS ನಗರ ಪ್ರದೇಶ ಪರೀಕ್ಷಾ ಶುಲ್ಕ 100 ರೂಪಾಯಿ ಇರುತ್ತೆ. ಸೇವಾ ಶುಲ್ಕ ಬಂದು 51, 59 ರೂಪಾಯಿಗಳು. SC, ST, ಮಹಿಳೆಯರು ಅಥವಾ ಮಾಜಿ ಸೈನಿಕರು, BSF ಇಲಾಖೆಯ ಅಭ್ಯರ್ಥಿಗಳು ಅವರಿಗೆ ಪರೀಕ್ಷಾ ಶುಲ್ಕ ಇರೋದಿಲ್ಲ. ಸೇವಾ ಶುಲ್ಕಗಳು ಬಂದು 59 ರೂಪಾಯಿಯಾಗಿರುತ್ತೆ. ಇದನ್ನು ಪಾವತಿಸುವಂತಹ ವಿಧಾನ ಯಾವುದು ಅಂದರೆ debit card, credit card, net banking ಮೂಲಕ ಆನ್ಲೈನ್ನಲ್ಲಿ. ಆಯ್ಕೆ ಯಾವ ಥರ ನಡೆಯುತ್ತೆ ಅಂತ ತಿಳ್ಕೊಂಬರೋಣ. ದೈಹಿಕ ಪ್ರಮಾಣೀಕರಣ ಪರೀಕ್ಷೆ, ದೈಹಿಕ ದಕ್ಷತೆಯ ಪರೀಕ್ಷೆ, ಕಂಪ್ಯೂಟರ್ ಆಧಾರಿತ ಪರೀಕ್ಷೆ, ದಾಖಲೆ ಪರಿಶೀಲನೆ, ಉಕ್ತ ಲೇಖನ ಪರೀಕ್ಷೆ, ಪ್ಯಾರಾಗ್ರಾಫ್ ಓದುವ ಪರೀಕ್ಷೆ. ಅಭ್ಯರ್ಥಿಗಳು ಪ್ರತಿ ಹಂತದಲ್ಲಿಯೂ ಸಹ ಅರ್ಹತೆಯನ್ನು ಪಡೆದುಕೊಳ್ಳಲೇಬೇಕು ಎಂದು ತಿಳಿಸಿದ್ದಾರೆ. ಆನ್ಲೈನಲ್ಲಿ ಅರ್ಜಿ ಸಲ್ಲಿಸೋದು ಹೇಗೆ ಅಂತ ಈಗ ತಿಳ್ಕೊಂಬರೋಣ ಅಲ್ವಾ? ಈ ಅರ್ಜಿಯನ್ನು ಸಲ್ಲಿಕೆಯಲ್ಲಿ ಕೆಲವೊಂದು ಹಂತಗಳಿರುತ್ತೆ. ಆ ಹಂತಗಳನ್ನ ಅನುಸರಿಸಿಕೊಂಡು ನಾವು ಹೋಗಬೇಕು. ಬನ್ನಿ, ಯಾವ್ಯಾವುದು ಅಂತ ತಿಳ್ಕೊಂಬರೋಣ. ಮೊದಲನೇದಾಗಿ ಅಧಿಕೃತ BSF ನೇಮಕಾತಿ ಪೋರ್ಟಲ್ಗೆ ಹೋಗೋಣ. ಎರಡನೇದಾಗಿ ಹೆಡ್ ಕಾನ್ಸ್ಟೇಬಲ್ನ ನೇಮಕಾತಿ 2025ಕ್ಕಾಗಿ ಆನ್ಲೈನಲ್ಲಿ ಅರ್ಜಿ ಸಲ್ಲಿಸಿ, ಅದರ ಮೇಲೆ ಕ್ಲಿಕ್ ಮಾಡಿ. ಮೂರನೇದಾಗಿ ಲಾಗಿನ್ ಆಗಿ ರುಜುವಾತುಗಳನ್ನು ರಚಿಸಲು ಮೂಲ ವಿವರಗಳೊಂದಿಗೆ ನೋಂದಾವಣೆಯನ್ನು ಮಾಡಿಕೊಳ್ಳಿ. ಅರ್ಜಿ ನಮೂನೆಯನ್ನು ವೈಯಕ್ತಿಕವಾಗಿ ಶೈಕ್ಷಣಿಕ ಮತ್ತು ಸಂಪರ್ಕ ವಿವರಗಳೊಂದಿಗೆ ಭರ್ತಿ ಮಾಡಿ. ಸ್ಕ್ಯಾನ್ ಮಾಡಿದ ದಾಖಲೆಗಳನ್ನು ಅಪ್ಲೋಡ್ ಮಾಡಿ. ಇತ್ತೀಚಿನ ಪಾಸ್ಪೋರ್ಟ್ ಗಾತ್ರದ ಛಾಯಾಚಿತ್ರವನ್ನು ಹಾಕಿ. ನಿಮ್ಮ ಸಹಿಯನ್ನು ಮಾಡಿ. ಶೈಕ್ಷಣಿಕ ಪ್ರಮಾಣ ಪತ್ರಗಳನ್ನು ಸೇರಿಸಿ. ಜಾತಿ ಪ್ರಮಾಣ ಪತ್ರವನ್ನು ಸಹ ಹಾಕಿ. ನಂತರ ಅರ್ಜಿ ಶುಲ್ಕವನ್ನು ಪಾವತಿಸಿ. ಭವಿಷ್ಯದ ಉಲ್ಲೇಖನಕ್ಕಾಗಿ ಫಾರ್ಮ್ ಅನ್ನು ಸಲ್ಲಿಸಿ ಮತ್ತು ಮುದ್ರಣವನ್ನು ಮರೆಯದೆ ತೆಗೆದುಕೊಳ್ಳಿ.
ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಈಗಾಗಲೇ ಪ್ರಾರಂಭವಾಗಿದೆ. ಆಗಸ್ಟ್ 24, 2025ರಿಂದ. ಅರ್ಜಿಯನ್ನು ಸಲ್ಲಿಸಲು ಕೊನೆಯ ದಿನಾಂಕ 23 ಸೆಪ್ಟೆಂಬರ್ 2025. ಈಗ ದೈಹಿಕ ಮಾನದಂಡಗಳು ಏನೇನು ಅಂತ ನೋಡ್ಕೊಂಬರೋಣ. ಪ್ಯಾರಾಮೀಟರ್ನಲ್ಲಿ ನೋಡೋದಾದರೆ ಎತ್ತರ ಎಷ್ಟು? ಪುರುಷ ಅಭ್ಯರ್ಥಿಗಳು 170 ಸೆಂಟಿಮೀಟರ್ ಇರಬೇಕು. ಮಹಿಳಾ ಅಭ್ಯರ್ಥಿಗಳು 157 ಸೆಂಟಿಮೀಟರ್. ಎದೆಯ ಸುತ್ತಳತೆ ಪುರುಷರಿಗೆ 80ರಿಂದ 85 ಸೆಂಟಿಮೀಟರ್, 5 ಸೆಂಟಿಮೀಟರ್ನಷ್ಟು ವಿಸ್ತರಣೆ ಇರಬೇಕು. ಮಹಿಳೆಯರಿಗೆ ಇದು ಅನ್ವಯಿಸುವುದಿಲ್ಲ. ಪುರುಷರಿಗೆ ತೂಕ ಬಂದು ಎತ್ತರಕ್ಕೆ ತಕ್ಕಂತೆ ಇರಬೇಕು. ಮಹಿಳೆಯರಿಗೂ ಸಹ ಅವರ ಎತ್ತರಕ್ಕೆ ತಕ್ಕಂತೆ ಅನುಗುಣವಾಗಿರಬೇಕು. ಕೆಲವೊಂದು ಗುಡ್ಡಗಾಡು ಪ್ರದೇಶಗಳು ಮತ್ತು ಕೆಲವು ವರ್ಗಗಳ ಅಭ್ಯರ್ಥಿಗಳಿಗೆ ನಿಯಮದ ಪ್ರಕಾರ ಕೆಲವೊಂದು ಸಡಿಲಿಕೆ ಇರಬಹುದು. ನಿಮಗೇನಾದರೂ ಎಫ್ನಲ್ಲಿ ಹೆಡ್ ಕಾನ್ಸ್ಟೇಬಲ್ ಆಗಿ ಹುದ್ದೆ ಸೇರಿಕೊಂಡ್ರು ಅಂತಂದರೆ ಎಷ್ಟೊಂದು ಗಳಿದೆ ಗೊತ್ತಾ ಫ್ರೆಂಡ್ಸ್? ಉದ್ಯೋಗದ ಭದ್ರತೆ ಇರುತ್ತೆ, ಶಾಶ್ವತವಾಗಿ ಕೇಂದ್ರ ಸರ್ಕಾರದ್ದು ಹುದ್ದೆ ಇದು. ಆಕರ್ಷಕ ಸಂಬಳ ಇರುತ್ತೆ, 7ನೇ ವೇತನ ಆಯೋಗದ ಪ್ರಯೋಜನಗಳೆಲ್ಲ ಸಿಗುತ್ತೆ. ಮತ್ತು ವೇತನದ ಏರಿಕೆಗಳು ಆಗ್ತಾನೆ ಇರುತ್ತೆ. ಭತ್ಯೆಗಳು DA ಇರುತ್ತೆ, HRA ಇರುತ್ತೆ, ಸಾರಿಗೆ ಭತ್ಯೆ ಇರುತ್ತೆ ಮತ್ತು ಇತರ ಪ್ರಯೋಜನಗಳು ಸಹ ಸಿಗುತ್ತೆ. ಪೆನ್ಷನ್ ಇರುತ್ತೆ, NPS ಅಡಿಯಲ್ಲಿ ನಿವೃತ್ತಿಯ ನಂತರ ಪ್ರಯೋಜನಗಳೆಲ್ಲ ಸಿಗುತ್ತೆ. ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಪ್ರತಿಷ್ಠಿತ ಅರೆ ಸೈನಿಕ ಪಡೆಯಲ್ಲಿ ರಾಷ್ಟ್ರಕ್ಕೆ ಸೇವೆ ಸಲ್ಲಿಸಿದ್ವಿ ಅನ್ನೋವಂಥ ಒಂದು ಹೆಮ್ಮೆ ಇರುತ್ತೆ ಫ್ರೆಂಡ್ಸ್. ಅಭ್ಯರ್ಥಿಗಳು ಅಧಿಕೃತವಾಗಿ ಬಿಡುಗಡೆ ಮಾಡಿರುವಂತಹ BSF ನೇಮಕಾತಿ ವೆಬ್ಸೈಟ್ನಲ್ಲಿ ಹೋಗಿ ನವೀಕರಿಸಿ ಮತ್ತು ಪರೀಕ್ಷಾ ದಿನಾಂಕಗಳು ಇವುಗಳನ್ನು ಸರಿಯಾದ ರೀತಿಯಲ್ಲಿ ಪರಿಶೀಲಿಸಿ. ಅಧಿಕೃತ ಸರ್ಕಾರಿ ಮೂಲಗಳಿಂದ ಬರುವ ಮಾಹಿತಿಯನ್ನು ಮಾತ್ರ ಅವಲೋಕಿಸಿ. ಸ್ಥಿರವಾದಂತಹ ಎಲ್ಲ ರೀತಿಯಲ್ಲೂ ಸಹ ಪ್ರಯೋಜನವಿರುವಂತಹ ಈ ಸರ್ಕಾರಿ ಜೀವನವನ್ನು ಪಡೆದುಕೊಳ್ಳುವುದರೊಂದಿಗೆ ದೇಶಕ್ಕೆ ಸೇವೆ ಸಲ್ಲಿಸಲು ಬಯಸುವಂತಹ ಯುವಕರಿಗೆ, ಯುವ ಉತ್ಸಾಹಿ ಅಭ್ಯರ್ಥಿಗಳಿಗೆ ಇದೊಂದು ಸುವರ್ಣಾವಕಾಶ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಆಸಕ್ತ ಅಭ್ಯರ್ಥಿಗಳು ಎಲ್ಲ ಅರ್ಹತಾ ಮಾನದಂಡಗಳನ್ನು ಎಲ್ಲ ರೀತಿಯಾಗಿ ಎಚ್ಚರಿಕೆಯಿಂದ ಪರಿಶೀಲಿಸಿ ಗಡುವಿನ ಮೊದಲು ಅರ್ಜಿಗಳನ್ನು ಸಲ್ಲಿಸಬೇಕು ಎಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ. ಓಕೆ ಫ್ರೆಂಡ್ಸ್, ಇವತ್ತು BSF head constable ನೇಮಕಾತಿ ಬಗ್ಗೆ ತಿಳ್ಕೊಂಡ್ವಿ ಅಲ್ವಾ?
ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನೀವೆಲ್ಲರೂ ಇನ್ನೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಈ ಚಾನಲ್ನ ಅಂದರೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ಅಂತ ನಂಬಿದ್ದೇನೆ.